ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ಕ್ರಿಯೇಟಿನನ್ನು ಕಮ್ಮಿ ಮಾಡುವ pranayama ಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕ್ರಿಯೇಟಿನ್ ಜಾಸ್ತಿ ಆಗಿದೆ ಅಂದರೆ ಅದು ಬಹಳ ಸಮಸ್ಯೆ. ಡಯಾಲಿಸಿಸ್ ಮಾಡಬೇಕಂತಾರೆ. ಡಯಾಲಿಸಿಸ್ ಒಂದು ಸರಿ ಶುರು ಮಾಡಿದ್ರೆ ಅದು ನರಕ ಯಾತನೆ, ಲಕ್ಷಾಂತರ ರೂಪಾಯಿಗಟ್ಟಲೆ ಖರ್ಚಾಗುತ್ತೆ. ಜೀವಕ್ಕೂ ಹಿಂಸೆ, ದುಡ್ಡು ಖರ್ಚಾಗುತ್ತೆ, ನಮಗೂ ಹಿಂಸೆ, ಮನೇಲಿರೋರಿಗೂ ತುಂಬ ಸಂಕಷ್ಟ. ಏನು ಮಾಡಬೇಕು? ಕ್ರಿಯೇಟಿನ್ ಹೆಚ್ಚಿಗೆ ಆಗೋದನ್ನು ಯಾವ ರೀತಿ ನಿಸರ್ಗದತ್ತವಾಗಿ ನ್ಯಾಚುರಲಾಗಿ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನು ನೀವು ನೋಡೋದಾದರೆ pranayama. ಲಕ್ಷಾಂತರ ಜನರಿಗೆ ಈ ಒಂದು pranayama ದಿಂದ ಕಿಡ್ನಿ ಕ್ರಿಯೇಟಿನ್ ಕಮ್ಮಿ ಆಗ್ತಾಯಿದೆ. ಅದನ್ನು ನಮ್ಮ ಆಶ್ರಮದಲ್ಲಿ ಪ್ರಾಕ್ಟಿಕಲ್ ಆಗಿ ಹಲವಾರು ಜನರಲ್ಲಿ ನಾವು ಕಾಣ್ತಾ ಇದ್ದೇವೆ. ನಮ್ಮ ಆಶ್ರಮದಲ್ಲಿ ಅತಿ ಹೆಚ್ಚು ಪೇಷಂಟ್ ಅಂದರೆ ಒಂದು ಕಣ್ಣಿನ ಸಮಸ್ಯೆ ಇರೋ ಬರ್ತಾರೆ, ಇನ್ನೊಂದು ಕಿಡ್ನಿ ಸಮಸ್ಯೆ ಇರೋ ಬರ್ತಾರೆ. ಅದಕ್ಕೆ ಹಲವಾರು ಕಷಾಯಗಳನ್ನು, ಔಷಧಿಗಳನ್ನ ಕೊಡ್ತೇವೆ. ಅದರ ಜೊತೆಗೆ ಮುಖ್ಯವಾಗಿ ನಾವು pranayama ಗಳನ್ನು ಹೇಳ್ಕೊಡ್ತೇವೆ. ಆ ಔಷಧಿಗಳ ಜೊತೆಗೆ pranayama ಮಾಡಿದ್ರೆ ಬಹಳ ಬೇಗ ಕಿಡ್ನಿ ಕ್ರಿಯೇಟಿನ್ನ ಕಮ್ಮಿ ಮಾಡ್ಕೊಳ್ಬೋದು. ಪ್ರತಿಶತ ನೂರಕ್ಕೆ ತೊಂಬತ್ತರಷ್ಟು ಜನ ಕಿಡ್ನಿ ಸಮಸ್ಯೆಯಿಂದ ಹೊರಬರಬಹುದು pranayama ಗಳನ್ನು ಮಾಡೋದ್ರ ಮೂಲಕ. ಕಿಡ್ನಿ ಸಮಸ್ಯೆ ಯಾಕೆ ಬರುತ್ತಂದರೆ, ಸಕ್ಕರೆ ಕಾಯಿಲೆಯ ಔಷಧಿಗಳನ್ನ ತೆಗೆದುಕೊಳ್ಳೋದು, ಬಿ ಪಿಗೆ ಔಷಧಿ ತೆಗೆದುಕೊಳ್ಳೋದು, ಥೈರಾಯ್ಡ್ಗೆ ಔಷಧಿ ತೆಗೆದುಕೊಳ್ಳೋದು, ಹೀಗೆ ಜೀವನ ಪರ್ಯಂತ ಅರ್ಥರೈಟಿಸು, ಕೊಲೆಸ್ಟ್ರಾಲ್ ಇಂಥ ಔಷಧಿಗಳನ್ನ ಏನು ತೆಗೆದುಕೊಳ್ತಾ ಇರ್ತೇವೆ, ಆ ಮೆಡಿಸನ್ಗಳನ್ನು ತಿಂದು ತಿಂದು ಅದರ ಸೈಡ್ ಎಫೆಕ್ಟಿಂದ ಕಿಡ್ನಿ ಫೇಲ್ ಆಗಿರುತ್ತೆ. ಹಾಗೂ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ದುಶ್ಚಟಗಳನ್ನು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳನ್ನು ಮಾಡೋದು, ಸರಾಯಿ ಕುಡಿಯೋದು, ಇದರಿಂದ ಕಿಡ್ನಿ ಫೇಲ್ ಆಗಿರುತ್ತೆ. ಅದಕ್ಕೆ ಏನು ತಪ್ಪು ಮಾಡಿರ್ತೀವಿ ಅದನ್ನು ಮೊದಲು ಸರಿಪಡಿಸ್ಕೊಳ್ಳೋದ್ರ ಮೂಲಕ ಯೋಗಾಭ್ಯಾಸವನ್ನು ಮಾಡೋದ್ರಿಂದ ಕಿಡ್ನಿಯನ್ನು ಮತ್ತೆ ನೆಫ್ರಾಟಿಕ್ ನೆಫ್ರಾನ್ಸ್ಗಳ, ಕಿಡ್ನಿಯೊಳಗಿರ್ತಕ್ಕಂಥ ಸೆಲ್ಸ್ಗಳನ್ನ ನೆಫ್ರಾನ್ಸ್ ಅಂತ ಕರೀತಾರೆ, ಅವುಗಳನ್ನ ಮತ್ತೆ ಪುನರ್ಕ್ರಿಯಾಶೀಲಗೊಳಿಸಿ ಮತ್ತೆ ಕಿಡ್ನಿಯನ್ನು ಮತ್ತೆ ನಾವು ಸರಿಪಡಿಸ್ಕೊಳ್ಳುವ ಅವಕಾಶ ಯೋಗದಲ್ಲಿದೆ. ಹಾಗಿದರೆ ಯಾವ ರೀತಿ ಅಭ್ಯಾಸ ಮಾಡಬೇಕು? ಅಪಾನ ಮುದ್ರೆ ಮಾಡ್ಕೊಳ್ಳಿ, ಭಾಳ ಇಂಪಾರ್ಟೆಂಟ್ ಇದು. ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸೇರಿಸಿದಾಗ ಅಪಾನ ಮುದ್ರೆ ಆಗುತ್ತೆ. ಈ ಮುದ್ರೆಯಲ್ಲಿ ನೇರವಾಗಿ ಕೂತ್ಕೊಂಡು ಓಂಕಾರದ ಉಚ್ಚಾರಣೆ ಮಾಡಿ. ಓ ಓಂಕಾರ. ಇದೊಂದು ಐದರಿಂದ ಹತ್ತು ನಿಮಿಷ ಮಾಡಬೇಕು. ಇದಾದಮೇಲೆ ಇದೇ ಮುದ್ರೆಯಲ್ಲಿ ಕಪಾಲಭಾತಿ ಮೂರು ಸೆಕೆಂಡ್ಗೆ ಒಂದು ಸರಿ. ಅಪಾನ ಮುದ್ರೆಯಲ್ಲಿ ಒಂದು ಹತ್ತು ನಿಮಿಷ ಕಪಾಲಭಾತಿ ಮಾಡಿ. ಅದಾದಮೇಲೆ ಪ್ರಾಣ ಮುದ್ರೆ, ಉಂಗುರ ಬೆರಳು, ಕಿರು ಬೆರಳು ಮತ್ತು ಹೆಬ್ಬೆರಳನ್ನು ಸೇರಿಸಿದಾಗ ಪ್ರಾಣ ಮುದ್ರೆ. ಇದರಲ್ಲಿ ಈ ಮುದ್ರೆಯಲ್ಲಿ ಒಂದು ಐದು ನಿಮಿಷ ಕಪಾಲಭಾತಿ ಮಾಡಿ. ಮತ್ತು ವರುಣ ಮುದ್ರೆ, ಇದು ಭಾಳ ಇಂಪಾರ್ಟೆಂಟ್ ಕಿಡ್ನಿಗೆ. ಕಿರುಬೆರಳು ಹೆಬ್ಬೆರಳನ್ನು ಸೇರಿಸಿದಾಗ ವರುಣ ಮುದ್ರೆ, ಇದರಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ಕಪಾಲಭಾತಿ ಮಾಡಿ. ಬಿ ಪಿ ಇರೋರು, ಬಿ ಪಿಯಿಂದ ಮತ್ತು ಕಿಡ್ನಿ ಹಾಳಾಗಿರ್ತಕ್ಕಂಥವ್ರು ಹೃದಯ ಮುದ್ರೆ ಮಾಡಬೇಕು. ತೋರು ಬೆರಳನ್ನು ಮಡಚಿ ಮಧ್ಯದ ಬೆರಳು ಉಂಗುರ, ಮಧ್ಯದ ಬೆರಳು ಮತ್ತು ಉಂಗುರ ಬೆರಳನ್ನು ಸೇರಿಸಿದಾಗ ಹೆಬ್ಬೆರಳಿಗೆ ಹೃದಯ ಮುದ್ರೆ ಆಗುತ್ತೆ. ಈ ಮುದ್ರೆಯಲ್ಲಿ ಕಪಾಲಭಾತಿ ಒಂದು ಐದು ಹತ್ತು ನಿಮಿಷ. ಈ ಎಲ್ಲ ಈ ಎಲ್ಲ ಮುದ್ರೆಗಳಲ್ಲಿ, ಅಪಾನ ಮುದ್ರೆಯಲ್ಲಿ, ಪ್ರಾಣ ಮುದ್ರೆಯಲ್ಲಿ, ವರುಣ ಮುದ್ರೆಯಲ್ಲಿ, ಹೃದಯ ಮುದ್ರೆಯಲ್ಲಿ ಒಂದು ಹತ್ತು ಹತ್ತು ನಿಮಿಷ ಅಥವಾ ಐದರಿಂದ ಹತ್ತು ನಿಮಿಷ ಕಪಾಲಭಾತಿ ನಿಧಾನವಾಗಿ ಮಾಡಬೇಕು. ಆಮೇಲೆ ಇವೇ ಮುದ್ರೆಯಲ್ಲಿ ಒಂದು ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ನಾಡಿ ಶೋಧನವನ್ನು ಅಥವಾ ನಾಡಿ ಶೋಧನ ಮಾಡಲಿಕ್ಕೆ ಆಗೋದಿಲ್ಲ, ಅನುಲೋಮ ವಿಲೋಮ pranayama ವನ್ನು ಮಾಡಬೇಕು. ಅನುಲೋಮ ವಿಲೋಮ ಅಂದರೆ ದೀರ್ಘವಾಗಿ ಶ್ವಾಸ ಪ್ರಶ್ವಾಸ ಮಾಡಬೇಕು ಎರಡು ಸರಿ. ಮೂರನೇ ಬಾರಿ ತೆಗೆದುಕೊಂಡಾಗ ಬಲಗಡೆ ನಾಸಿಕಾಗ್ರವನ್ನು ಮುಚ್ಚಿ ಎಡಗಡೆ ಉಸಿರನ್ನ ಬಿಡಬೇಕು. ಎಡಗಡೆ ನಿಧಾನ ತೆಗೆದುಕೊಳ್ಬೇಕು, ಬಡಗಡೆ ಬಲಗಡೆ ಬಿಡಬೇಕು, ಮತ್ತೆ ಬಲಗಡೆ ತೆಗೆದುಕೊಳ್ಬೇಕು, ಎಡಗಡೆ ಬಿಡಬೇಕು. ಈಗ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ನಿಧಾನ ಮಾಡಬೇಕು. ಇದಾದಮೇಲೆ ಕೊನೆಗೆ ಉಜ್ಜಾಯಿ. ಉಜ್ಜಾಯಿ pranayama ಮಾಡೋದು ಹೇಗೆ? ಉಸಿರು ತೆಗೆದುಕೊಳ್ಬೇಕು ಹಿಂಗೆ, ಉಸಿರು ನಿಲ್ಲಿಸಿ ಮತ್ತೆ ಕತ್ತ ಮೇಲೆ ಎತ್ತಿ ಉಸಿರನ್ನ ಬಿಡಬೇಕು. ಉಸಿರು ಗಂಟ್ಲ ಮೂಲಕ ಶಬ್ದ ಮಾಡಿ ತಗೊಂಡು ಗದ್ದವನ ಎದೆಗೆ ಸ್ಪರ್ಶ ಮಾಡಿ ನಿಲ್ಲಿಸಿ ಜಾಲಂಧರ ಬಂದಂತಾರೆ ಕತ್ತನ ಮೇಲೆತ್ತಿ ಎಡಗಡೆಯಿಂದ ಉಸಿರು ಬಿಡಬೇಕು. ಇದು ಉಜ್ಜಾಯಿ pranayama. ಇದರಿಂದ ಏನಾಗುತ್ತೆ, ಜೀವಕೋಶಗಳು ರೀಚಾರ್ಜ್ ಆಗ್ತವೆ. ಇನ್ನು ಇದಾದ ಮೇಲೆ ಮುಂದಿನ pranayama ಭ್ರಾಮರಿ. ಕಿವಿ, ಕಣ್ಣು, ಮೂಗಿನ ಭಾಗದಲ್ಲಿ ಮಧ್ಯದ ಬೆರಳು ಮತ್ತು ಉಂಗುರ ಬೆರಳು ಮೂಗಿನ ಕೆಳಭಾಗ ಹಾಗೂ ಕಿರು ಬೆರಳು ಗದ್ದದ ಮಧ್ಯಭಾಗದಲ್ಲಿ ಇಡಬೇಕು. ಉಸಿರು ತಗೋಬೇಕು.
ಉಸಿರು ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಮೂಗನ್ನು ಓಪನ್ ಮಾಡಿ ತಗೋಬೇಕು. ಉಸಿರು ಬಿಡೋ ಸಂದರ್ಭದಲ್ಲಿ ಮುಕ್ಕಾಲು ಭಾಗ ಮೂಗನ್ನು ಮುಚ್ಚಿ ಉಸಿರು ಬಿಡ್ತಾ ಬಿಡ್ತಾ ಈ ರೀತಿ ಶಬ್ದ ಮಾಡಬೇಕು. ಕಿವಿ ಮುಚ್ಚಿರ್ತೇವೆ ಹೆಬ್ಬೆರಳಿಂದ, ಕಣ್ಣು ಮುಚ್ಚಿರ್ತೇವೆ, ಮೂಗನ್ನು ಕೂಡ ಮುಕ್ಕಾಲು ಭಾಗ ಮುಚ್ಚಿ ಬಾಯಿ ಮುಚ್ಚಿ ಶಬ್ದ ಮಾಡ್ತಾ ಉಸಿರು ಬಿಡೋದ್ರಿಂದ ಆ ವೈಬ್ರೇಷನ್ಗೆ ಮನಸ್ಸು ಪ್ರಸನ್ನವಾಗುತ್ತೆ. ಇದು ಭ್ರಾಮರಿ pranayama ಅಂತ ಕರೀತಾರೆ. ಇದನ್ನೊಂದು ಹತ್ತು ಹದಿನೈದು ನಿಮಿಷ ಮಾಡೋದು. ನಿಮಗೆ ಕುಳಿತುಕೊಂಡು pranayama ಮಾಡಲಿಕ್ಕೆ ಸುಸ್ತಾದರೆ, ಕಿಡ್ನಿ ಪ್ರಾಬ್ಲಮ್ ಇರೋಕ್ಕೆ ಸುಸ್ತು ಜಾಸ್ತಿ ಆಗ್ತದೆ, ಅವ್ರು ಮಲ್ಕೊಂಡು ಕೂಡ pranayama ಮಾಡ್ಬೋದು. ಆಮೇಲೆ ನ್ಯಾಚುರಲ್ ಡಯಾಲಿಸಿಸ್ ಥೆರಪಿ ಅಂಥೇಳಿ ಮನೇಲಿ ಹೇಗೆ ಮಾಡೋದಂದರೆ, ನೀವು ಮಂಚ ಇರ್ತಲ್ಲ, ಮಂಚದ ಕಾಲನ್ನು ಕಾಲು ಕಡೆಗೆ ಸ್ವಲ್ಪ ಹೈಟ್ ಮಾಡಬೇಕು. ಅಂದರೆ ಕಾಲು ಕಡೆಗೆ ಮಂಚ ಎತ್ತಿ ಅದರ ಅಡಿಗೆ ಒಂದು ಒಂದು ಒಂದೂವರೆ ಫೀಟ್ನಷ್ಟು ನೀವು ಇಟ್ಟಿಗೆಯನ್ನು ಇಡಬೇಕು. ಇಟ್ಟು ಒಂದು ಫೀಟ್ ಸಾಕು ಅನ್ಸುತ್ತೆ, ಒಂದು ಫೀಟ್ ಸಾಕು. ಇಟ್ಟು ಏನು ಮಾಡಬೇಕಂದ್ರೆ ತಲೆ ಕಡೆಗೆ ಡೌನ್ ಆಗುತ್ತೆ, ಕಾಲು ಕಡೆಗೆ ಹೈಟ್ ಆಗುತ್ತೆ. ಈ ರೀತಿ ನೀವು ಮಲ್ಕೋಬೇಕು ಉಲ್ಟಾ. ಹಂಗೆ ಮಾಡಿಕೊಂಡು ತಲೆ ಕೆಳಗೆ ಕಾಲು ಮೇಲಾಗುತ್ತಲ್ಲ, ಆ ರೀತಿ ಮಲ್ಕೊಂಡಾಗ ಒಂದು ಅರ್ಧ ಮುಕ್ಕಾಲು ಗಂಟೆ ಮಕರಾಸನದಲ್ಲಿ ಮಲ್ಕೊಂಡ್ರೆ ಅದೇನು ಮಾಡುತ್ತೆ, ಕಿಡ್ನಿಗಳಿಗೆ ಕ್ರಿಯಾಶಕ್ತಿನ ಹೆಚ್ಚಿಸುತ್ತೆ, ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಮಾಡುತ್ತೆ. ಇದು ನ್ಯಾಚುರಲ್ ಡಯಾಲಿಸಿಸ್ ಥರ ಕೆಲಸ ಮಾಡುತ್ತೆ. ಕಾಲೆಲ್ಲ ಸ್ವೆಲ್ಲಿಂಗ್ ಆಗಿರೋದು ಕಮ್ಮಿ ಆಗಿರುತ್ತೆ. ಯಾಕಂದರೆ ವಾಟರ್ ರಿಟೆನ್ಷನಿಂದ ಏನಾಗಿರುತ್ತೆ, ಕಾಲೆಲ್ಲ ಸ್ವೆಲ್ಲಿಂಗ್ ಬಂದಿರುತ್ತೆ. ಕಿಡ್ನಿ ಸಮಸ್ಯೆಯಿಂದ ಏನಾಗಿರುತ್ತೆ, ಕಾಲಿನ ನೀರು ನೀರು ಜಾಸ್ತಿ ಸ್ಟೋರೇಜ್ ಆಗ್ತಾ ಇರ್ತದೆ, ಸರಿಯಾಗಿ ಮೂತ್ರ ಹೋಗೋದಿಲ್ಲ. ಆ ವಾಟರ್ ರಿಟೆನ್ಷನಿಂದ ಕೈ ಕಾಲೆಲ್ಲ ಸ್ವೆಲ್ಲಿಂಗ್ ಬಂದು ತುಂಬ ಸುಸ್ತಾಗ್ತಾ ಇರ್ತದೆ. ಅದೇನು ಶ್ವಾಸಕೋಶದಲ್ಲಿ ನೀರು ಸೇರಿಕೊಂಡ್ರೆ ಮುಗಿದೋಯ್ತು, ಉಸಿರುಗಟ್ಟಿ ಮನುಷ್ಯ ಪ್ರಾಣವನ್ನು ಕಳ್ಕೋಬೇಕಾಗ್ತದೆ. ಅದಕ್ಕೆ ಈ ಒಂದು ಅಭ್ಯಾಸ ಮಾಡೋದು. ಕೆಲವು ಜನರಿಗೆ ಉಲ್ಟಾ ಮಲಗಲಿಕ್ಕೆ ಆಗಲ್ಲ, ಶ್ವಾಸಕೋಶದ ತೊಂದರೆ ಇದ್ದಾಗ ಅವರು ಒಂದು ಸೈಡ್ ಮಲ್ಕೋಬೋದು ಈ ಥರ ಮಾಡಿ. ಇನ್ನು ಅದಾದ ಮೇಲೆ ಇನ್ನೊಂದು ಟಬ್ ಡಯಾಲಿಸಿಸ್ ಅಂತಲೂ ಕೂಡ ನೀವು ಮಾಡ್ಬೋದು. ಒಂದು ಪ್ಲಾಸ್ಟಿಕ್ ಬುಟ್ಟಿಯಲ್ಲಿ ನೀರು ಹಾಕಬೇಕು, ನಲವತ್ತು ಡಿಗ್ರಿ ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕು ಅದನ್ನು. ಅದು ಆರ್ತಾ ಇದ್ದರೆ ಅದನ್ನು ಬೆರಕೆ ಮಾಡ್ತಾ ನಲವತ್ತು ಡಿಗ್ರಿ ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕು. ನಲವತ್ತು ಡಿಗ್ರಿ ಹೇಗೆ ಕಂಡುಹಿಡಿಯೋದಂದರೆ ಥರ್ಮಾಮೀಟ್ರ್ ಇಡಬೇಕು ಆ ನೀರಲ್ಲಿ. ಅದೇ ನಲವತ್ತು ಡಿಗ್ರಿ ಮೇಂಟೈನ್ ಮಾಡ್ತಾ ಅದರಲ್ಲಿ ಏನು ಮಾಡಬೇಕು, ಕೂರಿಸ್ಬೇಕು. ಕಿಡ್ನಿ ಸಮಸ್ಯೆ ಇರೋರನ್ನ ಕೂರಿಸ್ಬೇಕು. ಹೊಕ್ಕಳವರೆಗೆ ನೀರು ಬರೋ ಥರ ಹಾಕಿ ಕೂರಿಸಿ ಒಂದು ಅರ್ಧ ಮುಕ್ಕಾಲು ಗಂಟೆ ಅದರಲ್ಲಿ ಕೂರಿಸಿದ್ರೆ ಬೆವ್ರ ಮೂಲಕ ಸಂಪೂರ್ಣವಾಗಿ ನೀರಿನ ಅಂಶ ಹೊರಗಡೆ ಹೋಗುತ್ತೆ, ಕಿಡ್ನಿನೂ ಕೂಡ ಆ್ಯಕ್ಟಿವೇಟ್ ಆಗುತ್ತೆ. ಇದು ಜಲ ಚಿಕಿತ್ಸೆ. pranayama, ಟಬ್ ಡಯಾಲಿಸಿಸ್ಸು ಮತ್ತು ಮಂಚದಲ್ಲಿ ನ್ಯಾಚುರಲ್ ಡಯಾಲಿಸಿಸ್ಸು. ಅದರ ಜೊತೆಗೆ ಒಂದು ಶರಪುಂಕ ಅಂತ ಒಂದು ಗಿಡ ಬರ್ತದೆ. ಆ ಎಲೆಯನ್ನು ಹಿಂಗೆ ಎಳೆದ್ರೆ ವಿ ಆಕಾರದಲ್ಲಿ ಕಟ್ಟಾಗುತ್ತೆ. ಅದನ್ನು ಕನ್ನಡದಲ್ಲಿ ಕೊಗ್ಗೆ ಗಿಡ ಅಂತಾರೆ. ಅದರ ಒಂದು ಮುಷ್ಟಿ ಸೊಪ್ಪನ್ನು ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಸೋಸಿ ಬೆಳಗ್ಗೆ ಕಾಲು ಗ್ಲಾಸ್, ಸಾಯಂಕಾಲ ಕಾಲು ಗ್ಲಾಸ್ ಕುಡಿಯೋದು.
ಆಮೇಲೆ ಗೋಕ್ಷುರ ಅಂತ ಬರ್ತದೆ, ಯಾವುದು? ನೆಗ್ಗಿಲು ಮುಳ್ಳು. ಆ ನೆಗ್ಗಿಲು ಮುಳ್ಳನ್ನು ಒಂದು ಲೀಟ್ರ್ ನೀರಿನಲ್ಲಿ ಕುದಿಸಿ ಒಂದು ನಾಲ್ಕು ಚಮಚ ಅರ್ಧ ಲೀಟ್ರಿಗೆ ಇಳಿಸ್ಬೇಕು. ಆ ಅರ್ಧ ಲೀಟ್ರನ್ನೇ ಯಾವಾಗ ನೀರು ಕುಡಿತೇವೆ, ನೀರು ಬಾಯಾರಿಕೆ ಆಗುತ್ತಲ್ಲ, ಆ ನೀರು ಬದಲು ಅದರ ಕಷಾಯವನ್ನೇ ಕುಡಿಯೋದು. ಏಕೆಂದರೆ ನೀರಿನ ಪ್ರಮಾಣ ತುಂಬ ಕಡಿಮೆ ಕುಡಿಬೇಕಾಗತ್ತೆ. ಮೂತ್ರ ಸರಿಯಾಗಿ ಹೋಗೋರು ಸ್ವಲ್ಪ ಒಂದೂವರೆ ಲೀಟ್ರ್ವರೆಗೂ ನೀರು ಕುಡಿಲಿಕ್ಕೆ ಅಡ್ಡಿಯಿಲ್ಲ, ಎರಡು ಲೀಟ್ರ್ವರೆಗೂ ಹೋಗ್ಬೋದು. ಆದರೆ ಮೂತ್ರ ಸರಿಯಾಗಿ ಹೋಗಿಲ್ಲ ಅಂದರೆ ರೆಸ್ಟ್ರಿಕ್ಷನ್ ಮಾಡಬೇಕು, ಒಂದು ಲೀಟ್ರ್ ಒಳಗಡೆನೇ ನೀರು ಕುಡಿಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಆ ನೀರಿಗೆ ಬದಲಾಗಿ ಔಷಧಿಯನ್ನೇ ನೀರಾಗಿ ಕುಡಿಯೋದು, ಅಂದರೆ ಗೋಕ್ಷೂರ ಅಂತ ಕರೀತಾರೆ. ಅದು ಕೂಡ ಕಿಡ್ನಿ ಕ್ರಿಯೇಟಿನಿಗೆ ಬಹಳ ಒಂದು ಒಳ್ಳೆಯ ಒಂದು ಪರಿಹಾರ ಅಂತ ಹೇಳ್ಬೋದು. ಇದಿಷ್ಟು ಮಾಡಿ pranayama ನು ಸರಿಯಾಗಿ ಮಾಡಬೇಕು. ನಿಮ್ಗೆ pranayama ಮಾಡಿದ್ರೆ ಒಳ್ಳೆಯದಾಗುತ್ತೆ, ಕ್ರಿಯೇಟಿನ್ ಕಮ್ಮಿ ಆಗುತ್ತೆ ಅಂತ ಹೇಳೋ ಉದ್ದೇಶ ಏನಂದರೆ, ಪ್ರಾಕ್ಟಿಕಲಾಗಿ ನಮ್ಮ ಆಶ್ರಮದಲ್ಲಿ ನಾವು ನೋಡಿದ್ದೇವೆ ಅಂತ ಹಲವಾರು ಜನರ ರಿಪೋರ್ಟ್ ಕೂಡ ನಮ್ಮ ಹತ್ರ ಇದೆ. ಅದಕ್ಕೆ ನೀವು ಕೂಡ ಈ ಒಂದು ಅಭ್ಯಾಸವನ್ನು ಗುರುಗಳ ಮಾರ್ಗದರ್ಶನದಲ್ಲೇ ಕಲಿಯೋದು ಒಳ್ಳೆಯದು. ಯಾಕಂದರೆ ಸ್ವಲ್ಪ ಏನೋ ತಪ್ಪು ಮಾಡಿದರೆ ತೊಂದರೆಗಳು ಉಂಟಾಗೋ ಚಾನ್ಸಸ್ ಇರ್ತವೆ. ಆಮೇಲೆ ಆಹಾರದಲ್ಲಿ ಪ್ರೋಟೀನ್ ಇರೋ ಆಹಾರ, ಹಾಲು, ಮಾಂಸ, ಮೊಟ್ಟೆ, ಕಾಳುಗಳನ್ನು ಕಮ್ಮಿ ಮಾಡಬೇಕು ಪೂರ್ತಿ. ಮಾಂಸ ಅಂತೂ ಬಿಡಲೇಬೇಕು. ಆಮೇಲೆ ಸೊಪ್ಪು ತರಕಾರಿಗಳನ್ನ ಕುದಿಸಿ ನೀರು ಬಸ್ತು ಒಗ್ಗರಣೆ ಹಾಕಿ ತಿನ್ನಬೇಕು. ಸೈಂಧವ ಲವಣವನ್ನು ಬಳಸಬೇಕು. ಅಯೋಡಿನ್ ಉಪ್ಪನ್ನು ಮನೆಯಿಂದ ಹೊರಗಡೆ ಹಾಕಬೇಕು. ರಿಫೈನ್ಡ್ ಆಯಿಲನ್ನು ಹೊರಗಡೆ ಹಾಕಿ ಕೋಲ್ಡ್ ಪ್ರೆಸ್ ಎಣ್ಣೆಯನ್ನು ತಿನ್ನಿ. ಆ ಅಡುಗೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಾಟಿ ಹಸುವಿನ ತುಪ್ಪವನ್ನು ಕೂಡ ಬಳಸ್ಬೋದು, ಯಾಕೆಂದರೆ ಪಿತ್ತ ವಿಕಾರದಿಂದ ಈ ಸಮಸ್ಯೆ ಬಂದಿರುತ್ತೆ. ಹೀಗೆ ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಬೇಕು. ಈ ಆಹಾರ ಪದ್ಧತಿ ಬದಲಾಯಿಸ್ಕೊಳ್ಳೋದ್ರ ಜೊತೆಗೆ ಜೀವನ ಕ್ರಮ, ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ರೂಢಿ ಇಟ್ಕೊಳ್ಬೇಕು. pranayama ಅಭ್ಯಾಸ, manemadduಗಳು ಇವೆಲ್ಲ ಮಾಡ್ತಾ ಮಾಡ್ತಾ ನಿಮ್ಮ ಕ್ರಿಯೇಟಿನ್, ಕೆಲವು ಜನರಿಗೆ ಏಳು ಎಂಟು ಇರೋದು ಇವೆಲ್ಲ ಅಭ್ಯಾಸದಿಂದ ಕೆಲವೊಂದಿಷ್ಟು ನಾವು ಔಷಧಿಗಳನ್ನು ಕೂಡ ಕೊಡ್ತೇವೆ ಕ್ರಿಯೇಟಿನ್ಗೆ. ಅದನ್ನು ತೆಗೆದುಕೊಂಡಾಗ ಕೆಲವೊಬ್ಬರಿಗೆ ಒಂದೇ ತಿಂಗಳಿಗೆ ಏಳೆಂಟು ಕ್ರಿಯೇಟಿನಿಂದ ಮೂರು ನಾಲ್ಕಕ್ಕೆ ಬಂದಿರೋದಿದೆ. ಅದ್ಭುತವಾಗಿ ಪರಿಹಾರ. ಪ್ರತಿಶತ ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ, ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಜನರಿಗೆ ಈ ಒಂದು ಕಿಡ್ನಿ ಸಮಸ್ಯೆ ಕ್ರಿಯೇಟಿನ್ ಐದರ ಒಳಗಿದ್ದರೆ, ಡಯಾಲಿಸಿಸ್ ಮಾಡಿಲ್ಲ ಅಂದರೆ ಅವರಿಗೆ ಅದನ್ನು ರಿವರ್ಸ್ ಮಾಡ್ಕೊಳ್ಳೋ ಚಾನ್ಸಸ್ ಇದೆ. ಅದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಬೇಕು. ಮನಸ್ಸು ನಿಮಗೆ ಸಪೋರ್ಟ್ ಮಾಡಬೇಕು. ಮನಸ್ಸು ಸಪೋರ್ಟ್ ಮಾಡಬೇಕಂದ್ರೆ ಸಾಧ್ಯವಾದಷ್ಟು ರಿಯಲೈಸೇಷನ್ ನೀವೇ ಮಾಡ್ಕೋಬೇಕು. ಬಂದಿದೆ ಎದುರಿಸ್ಬೇಕಲ್ವಾ? ಹೆದರಿದ್ರೇನು ಸಮಸ್ಯೆ ಜಾಸ್ತಿ ಆಗುತ್ತೆ ಹೆದರೋದ್ರಿಂದ. ಹೆದರೋದಕ್ಕಿಂತ ನೀವು ಎದುರಿಸೋದು ಭಾಳ ಸುಲಭ, ಭಾಳ ಒಳ್ಳೆಯದು. ಹೆದರಿದರೆ ಒಂದು ಸಮಸ್ಯೆ ಹೋಗಿ ಹತ್ತಾಗುತ್ತೆ. ಪ್ರಾಮಾಣಿಕವಾಗಿ ಧೈರ್ಯದಿಂದ ಎದುರಿಸಿದರೆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಇದನ್ನು ನಿವಾರಣೆ ಮಾಡ್ಕೊಳ್ಬೋದು ಅಂತ ಹೇಳ್ಬೋದೇ ಹೊರತು ನಿವಾರಣೆ ಮಾಡ್ತೀನಿ ಅಂತ ಹೇಳಕ್ಕೆ ಬರೋದಿಲ್ಲ. ಏಕೆಂದರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ನಾವು ಮಾರ್ಗದರ್ಶನವನ್ನು ಮಾಡ್ಬೋದು, ಮದುವೆ ಮಾಡಿಸ್ಬೋದೇ ಹೊರತು ಪುರುಷಾರ್ಥ ಕೊಡಲಿಕ್ಕಾಗೋದಿಲ್ಲ. ಹಾಗೆ ಎಲ್ಲವನ್ನೂ ಕೂಡ ನಾವು ಹೇಳ್ಬೋದು. ಧೈರ್ಯದಿಂದ ಆಚರಣೆ ಮಾಡ್ತಾ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡೋದ್ರಿಂದ ನಿಮ್ಮ ಆ ಕ್ರಿಯೇಟಿನ್ ಸಮಸ್ಯೆ ಪರಿಹಾರ ಕಂಡುಕೊಳ್ಬೋದು. ಆ ಓಂಕಾರ ಒಂದು ಹತ್ತು ಹದಿನೈದು ನಿಮಿಷ ಮತ್ತೆ ಹೇಳ್ತಾ ಇದ್ದೀನಿ. ಕಪಾಲಭಾತಿ ಒಂದು ಹದಿನೈದು ಇಪ್ಪತ್ತು ನಿಮಿಷ, ಅನುಲೋಮ ವಿಲೋಮ ಒಂದು ಹದಿನೈದು ಇಪ್ಪತ್ತು ನಿಮಿಷ, ಉಜ್ಜಾಯಿ pranayama ಒಂದು ಹತ್ತು ನಿಮಿಷ, ಭ್ರಾಮರಿ ಒಂದು ಹತ್ತು ಹದಿನೈದು ನಿಮಿಷ. ಈ pranayama ಗಳ ಅಭ್ಯಾಸ ಮಾಡ್ತಾ ಆಹಾರ ಪದ್ಧತಿಯನ್ನು ಸರಿಯಾಗಿ ಬದಲಾಯಿಸ್ಕೊಂಡು manemadduಗಳನ್ನು ಮಾಡ್ತಾ ನಿಮ್ಮ ಕ್ರಿಯೇಟಿನ್ನ ಕಮ್ಮಿ ಮಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಕ್ರಿಯೇಟಿನ್ ಅಷ್ಟೇ ಅಲ್ಲ, ಅಲ್ಲಿ ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗಿರುತ್ತೆ, ಬ್ಲಡ್ ಯೂರಿಯಾ ಜಾಸ್ತಿ ಆಗಿರುತ್ತೆ, ಪೊಟ್ಯಾಷಿಯಮ್ಮು, ಸೋಡಿಯಂ ಇಂಬ್ಯಾಲೆನ್ಸ್ ಆಗಿರುತ್ತೆ. ಇವೆಲ್ಲವುಗಳನ್ನು ಸಮತೋಲನಕ್ಕೆ ಸರ್ವ ಶಕ್ತಿ ಈ ಒಂದು pranayama ಕ್ಕೆ, ಆಹಾರ ಪದ್ಧತಿಗೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹೆಚ್ಚು ಹೆಚ್ಚು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಕಿಡ್ನಿ ಸಮಸ್ಯೆ ಇರೋದು ಅಂತೇಳಿದ್ರೆ ಅದು ಒಂದು ಜೀವವನ್ನೇ ತೆಗಿತಕ್ಕಂಥ ಮಾರಣಾಂತಿಕ ರೋಗ. ಅಂಥವ್ರ ಬಾಳಿನಲ್ಲಿ ಬೆಳಕಾಗುವ ಒಂದು ಅವಕಾಶ ನಿಮಗಿದೆ. ಇದನ್ನು ಶೇರ್ ಮಾಡಿ. ಯಾರಿಗೆ ಕಿಡ್ನಿ ಸಮಸ್ಯೆ ಬಂದಿರುತ್ತೋ ಗೊತ್ತಿಲ್ಲ, ಹೆಚ್ಚು ಹೆಚ್ಚು ಜನರಿಗೆ ಇದು ಶೇರ್ ಆಯಿತು ಅಂದರೆ ಅವ್ರನ್ನ ಉಳಿಸ್ಕೋಬೋದು, ಅವ್ರನ್ನ ಬದುಕಿಸ್ಕೋಬೋದು. ಇಲ್ಲಾಂದರೆ ಡಯಾಲಿಸಿಸ್ ಮಾಡಿದ್ರೆ ಮ್ಯಾಕ್ಸಿಮಮ್ ಮೂರಿಂದ ಐದು ವರ್ಷ, ಕೆಲವು ಜನ ಒಂದೆರಡು ವರ್ಷಕ್ಕೇ ಸತ್ತೋಗ್ಬಿಡ್ತಾರೆ. ಅದು ನರಕವನ್ನು ಅನುಭವಿಸಿ ಡಯಾಲಿಸಿಸ್ಗೆ ತುಂಬ ವೆಚ್ಚ ಖರ್ಚಾಗುತ್ತೆ. ಅವೆಲ್ಲ ನರಕಯಾತನೆ ಬೇಕಾ? ಅದಕ್ಕೆ ಕಿಡ್ನಿ ಫೇಲ್ ಆಗದೆ ನಾವು ಹೇಗಿರಬೇಕಂದ್ರೆ ಪ್ರತಿನಿತ್ಯ yoga pranayama ಮಾಡೋದು. Prevention is better than cure. ಅದನ್ನು ಕೂಡ ನೀವು ಕಿಡ್ನಿ ಸಮಸ್ಯೆ ಬಂದವರಷ್ಟೇ ಈ pranayama ಮಾಡೋದಲ್ಲ, ಬರಬಾರ್ದು ಅನ್ನೋರು ಕೂಡ ಈ pranayama ವನ್ನು ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡೋದು ಮರಿಬೇಡಿ, ಯಾಕಂದರೆ ಹೊಸ ಹೊಸ ವೀಡಿಯೋಗಳು ಬರ್ತವೆ. ಹಾಗೆಯೇ ಈ ವಿಚಾರವನ್ನು ಎಲ್ಲರಿಗೂ ಹರಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.